ಜೂನ್ 5ರಂದು ರಂಗ ಕಲಾವಿದೆ, ಖ್ಯಾತ ನಟಿ ಉಮಾಶ್ರೀ ಅವರು ಅಭಿನಯಿಸಿರುವ ಶರ್ಮಿಷ್ಠೆ ಎಂಬ ಏಕವ್ಯಕ್ತಿ ನಾಟಕ ಪ್ರದರ್ಶನವನ್ನು ಲೋಕಮಾನ್ಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ರಂಗ ಸಂಪದ ಅಧ್ಯಕ್ಷ ಡಾಕ್ಟರ್ ಅರವಿಂದ್ ಕುಲಕರ್ಣಿ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಮಾಶ್ರೀ ಅವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಅಭಿನಯಿಸಿ ಸಚಿವರಾಗಿ ರಾಜ್ಯದ ಜನರ ಮನಗೆದ್ದಿರುವ ಅವರು, ಈಗಾಗಲೇ ಈ ನಾಟಕ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಪ್ರದರ್ಶನಗೊಂಡು ಕಲಾಸಕ್ತರ ಮನಸ್ಸನ್ನ ಗೆದ್ದಿದೆ ಎಂದರು. ಉಮಾಶ್ರೀ ಅವರು ಸುಮಾರು 40 ವರ್ಷಗಳ ಹಿಂದೆಯೇ ಚಲನಚಿತ್ರ ರಂಗ ಪ್ರವೇಶ ಮಾಡುವ ಮೊದಲೇ ರಂಗ ಸಂಪದದವರ ಹಮ್ಮಿಕೊಂಡಿದ್ದ 5 ನಾಟಕಗಳ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮುಂದೆ ಇವರು ಚಿತ್ರರಂಗದ ಮೂಲಕ ಪ್ರಸಿದ್ಧರಾದರು ಎಂದು ಹೇಳಿದರು. ಬಹಳ ವರ್ಷಗಳ ನಂತರ ರಂಗ ಸಂಪದ ತಂಡ ಹಮ್ಮಿಕೊಂಡಿರುವ ಶರ್ಮಿಷ್ಠೆ ನಾಟಕದಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ರಂಗ ಸಂಪದ ತಂಡಕ್ಕಷ್ಟೇ ಅಲ್ಲ, ಬೆಳಗಾವಿ ರಂಗ ಪ್ರೇಮಿಗಳಿಗೆ ಸಂಭ್ರಮವನ್ನುಂಟು ಮಾಡಿದೆ ಎಂದರು.
ನಮ್ಮ ಉಮಾಶ್ರೀ ಅವರು ಆಯ್ಕೆ ಮಾಡಿಕೊಂಡು ಏಕವ್ಯಕ್ತಿ ಪ್ರದರ್ಶನ 90 ನಿಮಿಷ ಒಬ್ಬರೇ ಮಾಡ್ತಾ ಇದ್ದಾರೆ ಆ್ಯಕ್ಟಿಂಗು. ಇದರಲ್ಲಿ ಲೈಟು ಇದು ಸುಮಾರು ಬರ್ತದೆ. ಇದನ್ನ ಬೇಲೂರು ರಘುನಂದನ್ ಅಂತ ಹೇಳಿ ಪ್ರಸಿದ್ಧ ಒಬ್ಬರು ನಾಟಕಕಾರರಿದ್ದಾರೆ, ಅವರು ಇದನ್ನ ನಾಟಕ ರೂಪ ಮಾಡಿದ್ದಾರೆ. ಆಮೇಲೆ ಚಿದಂಬರರಾವ್ ಜಂಬೆ ಇವರು ನೀನಾಸಂದಲ್ಲಾಯ್ತು, ಎಲ್ಲ ಕಡೆ ಸಾಕಷ್ಟು ದೊಡ್ಡ ದೊಡ್ಡ ನಾಟಕಗಳನ್ನು ಪ್ರದರ್ಶನ ನಿರ್ದೇಶನ ಮಾಡಿದ್ದಾರೆ, ಅವರು ನಿರ್ದೇಶನ ಮಾಡಿದ್ದಾರೆ. ಸೊ ಶ್ರೀಮತಿ ಉಮಾಶ್ರೀ ಅವರು ಯಾಕೆ ಮೊನ್ನೆ ಫೋನ್ ಮಾಡಿದಾಗ ಅವ್ರು ಅಂದ್ರು, ಇಲ್ರಿ ಬೆಳಗಾವಿಯಾಗ ನಾ ಮಾಡ್ಲೇಬೇಕು, ಯಾಕಂದ್ರೆ ಮೈಸೂರಾಗ ಪ್ರದರ್ಶನಗಳಾಗ್ಯಾವ, ಬೆಂಗಳೂರಾಗ ಆಗ್ಯಾವ, ಆದ್ರೆ ಬೆಳಗಾವಿ ನನ್ನ ಊರು, ನನ್ನ ಜಿಲ್ಲೆ, ಸೊ ಇಲ್ಲಿ ನಂದು ಪ್ರದರ್ಶನ ಆಗಬೇಕು ಅಂತ ಅವರು ಹೇಳಿದಾಗ, ಸೊ ಮಳೆಗಾಲ ಆ್ಯಕ್ಚುಲಿ ಹೇಳಿದೆವು ಜುಲೈದಾಗ ರೀ ಮಳೆಯಾಗ ಮತ್ತೆ ಏನಿಲ್ರಿ ಬರ್ತಾರೆ ಮಂದಿ ಅಂದ್ರೆ 5ನೇ ಜುಲೈ ಇದೇ ಶನಿವಾರ 5 ಜುಲೈಗೆ ಸಂಜೆ 6:30ಕ್ಕೆ Lokamanya Rangamandira ಏನು ಹಳೆ ರೀಚ್ ಟಾಕೀಸ್ ಇದೆ ಅಲ್ಲಿ ಸಂಜೆ 6:30ಕ್ಕೆ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವ್ರದ್ದು ನಾಟಕ 6:30ರಿಂದ 8 ಗಂಟೆವರೆಗೆ ಉಮಾಶ್ರೀಯವರ ಶರ್ಮಿಷ್ಠೆ ಏಕವ್ಯಕ್ತಿ ಪ್ರದರ್ಶನ ನಾಟಕ ಇದೆ. ಸೊ ಇದನ್ನ ಹೆಚ್ಚು ಹೆಚ್ಚು ಜನರಿಗೆ ಮುಟ್ಟಿಸ್ಬೇಕು. ಯಾಕಂದ್ರೆ ಇದು ಮೊನ್ನೆ ಹೋದ ಸಂಡೇ ಡೆಕ್ಕನ್ ಹೆರಲ್ಡ್ದಾಗ ಈ ಶರ್ಮಿಷ್ಠೆ ನಾಟಕದ ಬಗ್ಗೆ ಬಹಳ ಚಂದ ಒಂದು ಆರ್ಟಿಕಲ್ ಬಂದವು. ಯಾವ ರೀತಿ ಉಮಾಶ್ರೀ ಅವರು ಅದರಲ್ಲಿ ತೊಡಗಿಸಿಕೊಂಡಿದ್ದಾರೆ, ಯಾವ ರೀತಿ ತಮ್ಮ ಭಾವನಾತ್ಮಕವಾದ ನಟನೆಯಿಂದ ಅದನ್ನ ಜನರಿಗೆ ಮುಟ್ಟಿಸಿದ್ದಾರೆ ಅಂತ ಹೇಳಿ ಅದನ್ನ ಬೆಳಗಾವಿ ಜನ ನೋಡಬೇಕು ಅಂತ ನಮ್ಮ ಆಶೆ ಇದೆ. ಅದಕ್ಕೆ ನಿಮ್ಮ ಮುಖಾಂತರ, ಪತ್ರಿಕೆಯವರ ಮುಖಾಂತರ ನಾನು ಕೇಳ್ಕೊತಾ ಇರೋದೇನು ಅಂದ್ರೆ, ಉಮಾಶ್ರೀಯವರ ಈ ಒಂದು ಏಕವ್ಯಕ್ತಿ ಪ್ರದರ್ಶನ ಶರ್ಮಿಷ್ಠೆಯನ್ನು ನೋಡ್ಲಿಕ್ಕೆ ಮರಿಬೇಡ್ರಿ. ದಯವಿಟ್ಟು 5ನೇ ತಾರೀಕು ಜುಲೈ ಶನಿವಾರ Lokamanya Rangamandira ಹಳೆ ರೀಚ್ ಟಾಕೀಸಲ್ಲಿ ಬರ್ರಿ 6:30ಗೆ.
ಮೂಲ ಮರಾಠಿಯ V.S.
ನಮ್ಮ.
Khandekar ಅವರ ಯಯಾತಿ ಕಾದಂಬರಿಯನ್ನ ಕನ್ನಡಕ್ಕೆ VM Inamdar ಅವರು ಅನುವಾದಿಸಿದ್ದಾರೆ. ಇದರ ಆಧಾರದ ಮೇಲೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಲೇಖಕ ಗಿರೀಶ್ ಕಾರ್ನಾಡ್ ಅವರ ಯಯಾತಿ ನಾಟಕದಲ್ಲಿ ಬರುವ ಒಂದು ಪ್ರಮುಖ ಪಾತ್ರವೇ ಶರ್ಮಿಷ್ಠೆ. ಇವಳು ಒಬ್ಬಳು ರಾಜಕುಮಾರಿಯಾಗಿದ್ದರು ದೇವಯಾನಿ ಹತ್ತಿರ ಆಳಾಗಿ ದುಡಿದು ಬದುಕುವ ಪ್ರಸಂಗ ಬಂದಾಗ ಅವಳ ಮನಸ್ಸಿನಲ್ಲಿ ಆಗುವ ತಳಮಳ, ಹೆಣ್ಣಾಗಿ ಅನುಭವಿಸುವ ನೋವುಗಳು ಈ ನಾಟಕದ ಕಥಾವಸ್ತುವಾಗಿದೆ ಎಂದರು. ರಂಗಸಂಪದ ವಾರ್ಷಿಕ ಪ್ರೇಕ್ಷಕ ಸದಸ್ಯತ್ವವನ್ನು ಹೊಂದುವವರಿಗೆ ಉಚಿತ ಪ್ರವೇಶವಿದ್ದು, ಉಳಿದವರಿಗೆ ಸಹಾಯ ದೇಣಿಗೆ ಒಬ್ಬರಿಗೆ ರೂಪಾಯಿ 200 ಇರುತ್ತದೆ. ದೇಣಿಗೆ ನೀಡಿ ಪ್ರವೇಶ ಪಡೆಯಲಿಚ್ಛಿಸುವವರು 9845025638ಕ್ಕೆ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಬಹುದೆಂದು ಹೇಳಿದರು. ಪ್ರಸಾದ್ ಕಾರಜೋಳ್, ಅಶೋಕ್ ಕುಲಕರ್ಣಿ, ರಾಮಚಂದ್ರ ಕಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, KMM Kannada news, Belagavi.